ಇನ್ನು Bellary ಯಲ್ಲಿ ನ್ಯಾಯವನ್ನ ಕೇಳೋಕೆ ಬಂದಿದ್ದ ಮಹಿಳೆಯನ್ನ ಮಂಚಕ್ಕೆ ಕರೆದಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಶಿವಕುಮಾರ ಕಟ್ಟಿಮನಿಯನ್ನ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಶಿವಕುಮಾರ್ ಕಟ್ಟಿಮನಿ ಕಮಲಾಪುರ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ, Bellary ಜಿಲ್ಲೆ ಹೊಸಪೇಟೆ ತಾಲೂಕಿನ ಕಮಲಾಪುರದ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಯೋಜನೆಯ ನಿರ್ದೇಶಕರು ಈಗ ಅಮಾನತುಗೊಳಿಸಿ ಅವರನ್ನ ಆದೇಶ ಹೊರಡಿಸಿದ್ದಾರೆ. ಪ್ರಕರಣದ ಬಗ್ಗೆ TV9ನಲ್ಲಿ ಅತ್ಯಂತ ವಿಸ್ತೃತವಾಗಿ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರು ಈಗ ಕ್ರಮ ಕೈಗೊಳ್ಳಬೇಕು ಅಂತ DC Ram Prasad Manohar ಶಿಫಾರಸು ಮಾಡಿದ್ರು. ಈ ಸಲಹೆಯ ಹಿನ್ನೆಲೆಯಲ್ಲಿ ಈಗ ಈ ಕಾಮುಕ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಲಾಗಿದೆ. ನಾವೀಗೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ, ಇದೇ ವ್ಯಕ್ತಿಯ ವಿರುದ್ಧ ಆರೋಪ ಇರುವಂಥದ್ದು. ನ್ಯಾಯ ಕೇಳಿ ಬಂದಂತಹ ಮಹಿಳೆಯನ್ನ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಯಾಗಿರುವಂತಹ ಈ ವ್ಯಕ್ತಿ ಮಂಚಕ್ಕೆ ಕರೆದಿದ್ದ ಅನ್ನುವಂಥದ್ದು ಆರೋಪ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಡಿಯೋ ಕ್ಲಿಪ್ ಕೂಡ ಈ ಹಿಂದೆ ರಿಲೀಸ್ ಆಗಿತ್ತು. ಆಡಿಯೋವನ್ನ ಕೂಡ ನಾವು ಪ್ರಸಾರ ಮಾಡಿದ್ವಿ. ಯಾವ ರೀತಿಯಾಗಿ ಈತ ತನ್ನ ಕಾಮುಕತೆಯನ್ನ ಪ್ರದರ್ಶಿಸಿದ್ದ ಅನ್ನೋದನ್ನ ನಾವು ನೋಡಿದ್ವಿ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಈಗ ಕಡೆಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈ ಹಿಂದೆ ವರದಿಯನ್ನ ಮಾಡಿದ್ವಿ ವಿಸ್ತೃತವಾಗಿ. ಆ ಆಡಿಯೋ ಕ್ಲಿಪ್ ಕೂಡ ಎಲ್ಲ ಕಡೆ ಬಹಿರಂಗ ಆಗಿತ್ತು, ಪ್ರಸಾರ ಕೂಡ ಮಾಡಿದ್ವಿ. ಈಗ ಫೈನಲಿ ಈತನ ವಿರುದ್ಧ ಕ್ರಮ ಆಗಿದೆ.
ಅಮರ್ ಪ್ರಸಾದ್, ಹೊಸಪೇಟೆ ತಾಲೂಕಿನ ಕಮಲಾಪುರ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಶಿವಕುಮಾರ್ ಕಟ್ಟಿ ಮನಿ ಏನು ನ್ಯಾಯ ಕೇಳಲು ಬಂದಿರತಕ್ಕಂತ ಮಹಿಳೆಯನ್ನ ಮಂಚಕ್ಕೆ ಕರೆದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಧಿಕಾರಿಗಳು ಕೂಡ ಜಿಲ್ಲಾ ಮಟ್ಟದ ಇಬ್ಬರು ಅಧಿಕಾರಿಗಳನ್ನ ಒಂದು ದ್ವಿಸದಸ್ಯತ್ವ ಸಮಿತಿಯನ್ನು ಕೂಡ ಒಂದು ತನಿಖೆಗೆ ಆದೇಶ ಮಾಡಿದ್ರು. ಆ ಸಮಿತಿ ಕೂಡ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ಕೂಡ ಕೊಟ್ಟಿತ್ತು. ಅದಾದ ಬಳಿಕ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಅಂದ್ರೆ ನ್ಯಾಯ ಕೇಳಲು ಬಂದಿರತಕ್ಕಂತ ಮಹಿಳೆಯ ಜೊತೆಗೆ ಅಸಭ್ಯವಾಗಿ ವರ್ತಿಸಿರ್ತಕ್ಕಂತ ಮುಖ್ಯಾಧಿಕಾರಿ ಶಿವಕುಮಾರ್ ಕಟ್ಟಿಮನಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ನಗರಾಭಿವೃದ್ಧಿ ಇಲಾಖೆಯು ಕೂಡ ಶಿಫಾರಸನ್ನ ಮಾಡಿದ್ರು. ಈ ಒಂದು ಇಲ್ಲಿ ದ್ವಿಸದಸ್ಯ ಸಮಿತಿ ಕೊಟ್ಟಿರ್ತಕ್ಕಂತ ವರದಿಯ ಆಧಾರದ ಮೇಲೆ ನಗರಾಭಿವೃದ್ಧಿ ಇಲಾಖೆ ಪರಿಶೀಲನೆ ಮಾಡಿ ಈ ಒಂದು ಅವರನ್ನ ಅಮಾನತಿಗೆ ಆದೇಶವನ್ನ ಹೊರಡಿಸಿರ್ತಕ್ಕಂಥದ್ದು. ಪ್ರಮುಖವಾಗಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತ ಎಲ್ಲ ಅಂದ್ರೆ ಆ ಸಂತ್ರಸ್ತೆ ಮಹಿಳೆ ಏನಿದ್ದಾರೆ, ಯಾವ ರೀತಿಯಾಗಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಆಗಿರ್ತಕ್ಕಂಥ ಶಿವಕುಮಾರ್ ಕಟ್ಟಿಮನಿ ಯಾವ ರೀತಿಯಾಗಿ ಆ ಒಂದು ಮಹಿಳೆಗೆ ಅಸಭ್ಯವಾಗಿ ಮತ್ತು ಅಶ್ಲೀಲವಾಗಿ ವರ್ತನೆ ಮಾಡಿದ್ದ ಅನ್ನೋ ಸಂಬಂಧಪಟ್ಟಂಗೆ ಸಂಪೂರ್ಣ ವಿಡಿಯೋ ಮತ್ತು ಆಡಿಯೋಗಳು ಕೂಡ ಕೆಲವೊಂದು ಲಭ್ಯ ಆಗಿತ್ತು. ಇದು ಸಂಬಂಧಪಟ್ಟಂಗೆ ಟಿವಿನಲ್ಲಿ ಕೂಡ ಒಂದು ವಿಸ್ತೃತವಾದಂತಹ ವರದಿಯನ್ನು ಕೂಡ ಪ್ರಸಾರ ಮಾಡಲಾಗಿತ್ತು. ಈಗ ಅದರ ಜೊತೆಗೆ ShivakumarKattimani ವಿರುದ್ಧ ಕೂಡ ಒಂದು ನೊಂದ ಮಹಿಳೆ ಕಮಲಾಪುರ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ದೂರನ್ನು ಕೂಡ ದಾಖಲು ಮಾಡಿದ್ರು. ಆ ಒಂದು ದೂರು ದಾಖಲಿನಲ್ಲಿ ಒಂದು ಕೂಡ ಪೊಲೀಸ್ ಹಂತದಲ್ಲಿ ಕೂಡ ಒಂದು ತನಿಖೆ ಕೂಡ ನಡೀತಾ ಇದೆ. ಈಗ ಇಲಾಖಾವಾರು ತನಿಖೆ ನಡೆಸಿದ ನಂತರ ಇದನ್ನ ಈಗ ಅಮಾನತುಗೊಳಿಸಿ ಆದೇಶ ಮಾಡಿರ್ತಕ್ಕಂಥದ್ದು.
ಎಸ್,
ಅಮರ್ ಪ್ರಸಾದ್.
ಧನ್ಯವಾದ ಬಸವರಾಜ್.